ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಶೇಂಗಾ ತೊಗೊಂಡಿದ್ದೀನಿ, ಶೇಂಗಾ ಚಿಕ್ಕಿ ಮಾಡುವಂತ. ಈಗ ಚಳಿಗಾಲದಲ್ಲಿ ಈ ಟೈಮ್ದಲ್ಲಿ ಯಾವ ಎಳ್ಳು ಚಿಕ್ಕಿ, ಶೇಂಗಾ ಚಿಕ್ಕಿ ತಿಂದ್ರೆ ಒಳ್ಳೆಯದು, ಆರೋಗ್ಯ ಕೂಡ. ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಇದರಲ್ಲೇ ಎರಡು ಕಪ್ಸು ಶೇಂಗಾ ತೊಗೊಂಡಿದ್ದೀನಿ. ಈಗ ಒಂದು ಕಪ್ ಹಾಕಿದ್ದೀನಿ, ಇನ್ನೊಂದು ಕಪ್ ಕೂಡ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸಮವಾಗಿ ಹುರ್ಕೊಳ್ಬೇಕು ಸಣ್ಣ ಉರಿಯಲ್ಲಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನೋಡಿರಿ, ಗ್ಯಾಸ್ ಆನ್ ಮಾಡಿ ಬಿಟ್ಟು ಪಾತ್ರೆ ಇಟ್ಕೊಂಡು ಸಣ್ಣ ಉರಿಯಲ್ಲಿ, ಕಪ್ಪಗಾಗಬಾರ್ದು ಜಾಸ್ತಿ, ಸಣ್ಣ ಉರಿ ಇಟ್ಕೊಂಡು ಹದವಾಗಿ ಹುರ್ಕೊಳ್ಬೇಕು, ಕಪ್ಪಗೆ ಮಾಡದೆ. ನೋಡಿರಿ, ಈ ಥರ ಎಲ್ಲ ಹುರ್ಕೊಂಡಿದ್ದೀನಿ, ಹದವಾಗಿ ಹುರಿದಿದೆ. ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡುವ. ತಣ್ಣಗಾಗಿ ಬಿಟ್ಟು ಸಿಪ್ಪೆ ಸುಲಿಬೇಕು ಅದ್ರ ಮೇಲಿದು. ನೋಡಿರಿ, ಶೇಂಗಾ ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸಿ ಈ ಥರ ಮಾಡಿ ಇಟ್ಕೊಳ್ಬೇಕು. ಪಳಕ ಪಳಕ ಮಾಡಿ ಇಟ್ಕೊಳ್ಬೇಕು. ಅದ್ರಾಗ ಒಂದು ಶೇಂಗಾ ಬೀಜನೂ ಇರಬಾರ್ದು. ಎಲ್ಲ ಸರಿಕಟ್ಟು ಎಲ್ಲ ಈ ಥರ ಪಳಕ ಮಾಡಬೇಕು. ಈಗ ಮಾಡಿದ್ದೀನಿ. ಇದಕ್ಕೆ ಸರಿಯಾಗಿ ಬೆಲ್ಲ ಹಾಕ್ಕೊಂಡು ಪಾಕ ಮಾಡುವ. ನೋಡಿರಿ, ಒಲೆ ಮೇಲೆ ಒಂದು ಪಾತ್ರೆ ಕಡಾಯಿಗೆ ಇಟ್ಕೊಂಡಿನಿ. ಕಡಾಯಿಗೆ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕ್ಕೊಳ್ಳಿ, ಎಣ್ಣೆ ಕೂಡ ಹಾಕ್ಕೊಳ್ಬೋದು, ನೀರು ಹಾಕಬೇಡಿ. ಅದಕ್ಕೆ ಎರಡು ಕಪ್ನಷ್ಟು, ಎರಡು ಕಪ್ಪಲ್ಲಿ ಯಾವ ಕಪ್ಪಲ್ಲಿ ಶೇಂಗಾ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಎರಡು ಕಪ್ನಷ್ಟು ಬೆಲ್ಲನ ಜಜ್ಜಿ ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿ ಈ ಥರ ಸಣ್ಣಗೆ ಮಾಡಿ ಹಾಕ್ಕೊಳ್ಳಿ. ನೋಡಿರಿ, ಈಗ ಎರಡು ಕಪ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಶೇಂಗಾ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಬೆಲ್ಲ ಹಾಕ್ಕೊಳ್ಬೇಕು, ಅಂದ್ರೆ ಸಿಕ್ ಚಿಕ್ಕಿ ಚೆನ್ನಾಗಿ ಬರ್ತೈತಿ. ನೋಡಿರಿ, ಇದು ಬೆಲ್ಲ ಸಣ್ಣ ಉರಿ ಇಟ್ಟು ಕರಗಿಸ್ಕೊಳ್ಬೇಕು. ಪಾಕನೂ ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಬೇಕು. ಬೆಲ್ಲನ ಕರೆಕ್ಟಾಗಿ ಸಣ್ಣಗೆ ಜಜ್ಜಿ ತಗೊಳ್ಳಿ ಆದಷ್ಟು. ಮತ್ತು ಒಂದು ಸಲ ಪಾಕ ಮಾಡೋಕ್ಕೆ ನಿಂತರೆ ಎಲ್ಲ ಸಮವಾಗಿ ಕರಗಿದ ಮೇಲೆ ಬೇಗ ಪಾಕ ಆಗ್ತದೆ. ಅದಕ್ಕೋಸ್ಕರ ಕೈಯಾಡಿಸ್ತಾ ಹೋಗುವ ಈಗ ಇದನ್ನ. ನೋಡಿ, ಸಣ್ಣ ಉರಿ ಇಟ್ಕೊಂಡು ಪಾಕ ಕೈ ಬಿಡದೆ ತಿರುಗಿಸ್ತಾನೆ ಹೋಗಬೇಕು. ನಾವು ಕೈ ಬಿಟ್ಬಿಟ್ರೆ ಕೆಳಗಡೆ ಎಲ್ಲ ಕಪ್ಪಾಗ್ತದೆ ಪಾಕ, ಒಂದು ಕಡೆ ಬಿಳಿ ಒಂದು ಕಡೆ ಕಪ್ಪು ಈ ಥರ ಆಗ್ತದೆ. ಹದವಾಗಿ ಬೆಂಕಿ ಇಟ್ಕೊಂಡು ಕೈಯಾಡಿಸ್ತಾ ಹೋದರೆ ಜಲ್ದಿನೇ ಬರ್ತೈತೆ. ಇದೇನು ನೀರೇನೋ ಹಾಕಿರಂಗಿಲ್ಲಲ್ಲ, ಆ ಕಾರಣಕ್ಕೋಸ್ಕರ. ನೋಡಿ, ಈ ಥರ ಕೈಯಾಡಿಸ್ತಾನೆ ಇರಬೇಕು. ಬೆಲ್ಲದಲ್ಲಿ ಏನಾರ ಕಸ ಕಡ್ಡಿ ಇತ್ತಂದರೆ ನೀವು ಸೋಸ್ಕೊಂಡು ತೊಗೊಳ್ಳಿಕ್ಕೆ ಆಗೋದಿಲ್ಲ. ಆದಷ್ಟು ಪ್ಯೂರ್ ಬೆಲ್ಲನ ತೊಗೊಳ್ಳಿ ಇದಕ್ಕೆ. ನೋಡಿರಿ, ಆ ಕಡೆ ಪಾಕ ಆಗುವಷ್ಟರಲ್ಲಿ ಈ ಕಡೆ ಸ್ಲಾಬ್ ಮೇಲೆ ಹಾಕ್ತಾಯಿದ್ದೀನಿ ನಾನು. ನೀವು ಸ್ಲಾಬ್ ಮೇಲೆ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ದೊಡ್ಡ ಪರಾತ ಹೊಳಸಿ ಹಾಕಿ ಅದ್ರ ಮೇಲೆ ಕೂಡ ಹಾಕ್ಕೊಳ್ಬೋದು ತುಪ್ಪ ಸವರಿ. ಈಗ ತುಪ್ಪ ಎಲ್ಲ ಸವರ್ಕೊಳ್ತಾ ಇದ್ದೀನಿ, ಇಲ್ಲೇ ಹಾಕ್ತಾಯಿದ್ದೀನಿ. ಇದರ ಸ್ಲಾಬ್ ಮೇಲೆ ತೊಳೆದು ಚೆನ್ನಾಗಿ ಬಿಟ್ಟು ತೊಳ್ಕೊಂಡು ಈ ಥರ ಲಟ್ಟಣಿಗೆ ಕೂಡ ತುಪ್ಪ ಹಾಕ್ಕೊಂಡು ಇಟ್ಕೊಳ್ಬೇಕು ಸವರ್ಬಿಟ್ಟು. ಅಂದರೆ ನಮಗೆ ಬೇಗ ಬೇಗ ಆಗಬೇಕು, ತಳಗೆ ಇಳಿಸಿಂದ ಅದು ಲೇಟ್ ಮಾಡಲಿಕ್ಕಿಲ್ಲ. ಹಾಗಾಗಿ ಮೊದಲೇ ಮಾಡಿಟ್ಕೊಂಡ್ರೆ ಒಳ್ಳೆಯದು ಇದೆಲ್ಲ. ನೋಡಿ, ಇದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಈಗ. ನೋಡಿರಿ, ಯಾವ ಕಲರಿಗೆ ತಿರುಗುತ್ತಿದೆ, ಇನ್ನೂ ಆಗಲಿಲ್ಲ, ಇನ್ನೂ ಸಹ ಆಗಬೇಕು. ಈ ಹಂತದಲ್ಲಿ ಸ್ವಲ್ಪ ಆವಾಗವಾಗ ಪಾಕ ಚೆಕ್ ಮಾಡ್ಕೊತ ಇರ್ರಿ. ನೋಡಿರಿ, ಈ ಥರ ಪಾಕ ಚೆಕ್ ಮಾಡ್ಕೊಂಡಾಗ ಕರೆಕ್ಟಾಗಿ ಕಟ್ಟಾಗಬೇಕದು, ಈ ಥರ ರುಬ್ಬಿನ ಥರ ಬರಬಾರ್ದು. ನೋಡಿ, ಇದು ಮಡಿಚಿ ನಾವು ಕಟ್ಟಂತ ಸೌಂಡ್ ಬರಬೇಕು ಆ ಥರ. ನೋಡಿ, ಈ ಥರ ಸೌಂಡ್ ಬರಬೇಕು. ಇನ್ನೊಂದು ಚೂರು ಆಗಬೇಕಷ್ಟೇ. ಆಗಿದೆ ಈಗ ಆಲ್ಮೋಸ್ಟು. ಅಂದರೆ ಈ ಥರ ಚೆಕ್ ಮಾಡುವಾಗ ಈ ಥರ ಎಲ್ಲ ರಬ್ಬಲ್ ಥರ ಆಗ್ತಾಯಿದೆ ಅಂದರೆ ಇನ್ನೂ ಬಂದಿಲ್ಲ ಅಂತ ಅರ್ಥ. ಇದು ಇನ್ನೂ ಸಹ ಬರಬೇಕು, ಚಿಕ್ಕಿ ಆಗಲಿಲ್ಲ ಇದು ಪಾಕ ಆಣ.
ನೋಡಿರಿ, ಈಗ ಮತ್ತೆ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ಟಂತ ಸೌಂಡ್ ಬರಬೇಕು. ಈ ಥರ ಕಟ್ಟಂತ ಸೌಂಡ್ ಬರುವಾಗ ಆಗಿದಂಥ ಅರ್ಥ ಪಾಕ ಈಗ ಆಗಿದೆ ಇದು. ನೋಡಿ, ಇದೇ ಥರ ಮಾಡ್ಕೊಳ್ಬೇಕು. ಇದರಲ್ಲಿ ಪಾಕ ಬರೋಕ್ಕಿಂತ ಮೊದಲೇ ಹಾಕ್ಕೊಂಡ್ರೆ ರಬ್ಬರ್ ಥರ ಆಗ್ತದೆ, ಚಿಕ್ಕಿ ಬರೋದಿಲ್ಲ ಅದು. ನೀವು ಪಾಕ ಹನ್ನೆ ಒಂದು ಎರಡು ಮೂರು ಸಲ ಚೆಕ್ ಮಾಡಿಕೊಂಡು ನೋಡಿಕೊಂಡು ಬೇಕಂದರೆ ನೋಡಿ ಈ ಥರ ಸೌಂಡ್ ಬರಬೇಕು, ಕಟ್ಟಂತ ಮುರಿಬೇಕು. ನೋಡಿ, ಹೀಗೆ ಹಿಂಗೆ ಕಟ್ಟಾಗಬೇಕು ಕಟ್ಟಂತೆ. ನೋಡಿರಿ, ಇಷ್ಟಾದಮೇಲೆ ಲೇಟ್ ಮಾಡಲಿಕ್ಕಿಲ್ಲ, ಗ್ಯಾಸ್ ಆನಲ್ಲೇ ಇರಬೇಕು, ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ. ಈಗ ಶೇಂಗಾನ ಸೇರಿಸ್ತಾ ಇದ್ದೀನಿ. ಎಲ್ಲ ತೊಗೊಂಡಿರುವಂಥ ಶೇಂಗಾ ಸೇರಿಸಿ ಒಲೆ ಮೇಲೆ ಇಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಶೇಂಗಾಕ್ಕೆ ಬೆಲ್ಲ ಹಿಡಿಯೋ ತನಕ, ಹೊಂದ್ಗೂಡೋ ತನಕ ಪಾಕದಲ್ಲಿ ಎಲ್ಲನೂ. ನೋಡಿ, ಈ ಥರ ಸರಿಯಾಗಿ ಹೊಂದೋ ತನಕ ಒಲೆ ಮೇಲೆ ಇಟ್ಟೇ ಮಾಡ್ಕೊಳ್ಳಿ. ಇದನ್ನು ತಳಗಿಳಿಸಿ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಬೇಕು ಇದೇ ಥರ. ನೋಡಿ, ಚೆನ್ನಾಗಿ ಹೊಂದ್ಗೂಡೋ ತನಕ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಟೈಮ್ನಲ್ಲಿ ತಡ ಮಾಡದೆ ಮತ್ತೆ ಸ್ಲಾಪಿಗೆ ಹಾಕ್ಕೊಂಡು ಲಟ್ಟಣಿಗೆ ತೊಗೊಂಡು ಲಟ್ಟಿಸಿದ್ರಾಯ್ತು. ನೋಡಿ, ಈ ಥರ ಮಾಡ್ಕೋಬೇಕು, ಎಲ್ಲ ಹೊಂದ್ಕೊಡ್ಬೇಕು. ಶೇಂಗಾ ಚಿಕ್ಕಿ ಶೇಂಗಾಕ್ಕೆಲ್ಲ ಅದು ಪಾಕ ಇಷ್ಟಾದರೆ ಸಾಕು. ನೋಡಿ, ಎಲ್ಲಿ ತುಪ್ಪ ಸವರಿ ಇಟ್ಕೊಂಡಿದ್ದೀವಿ ಅಲ್ಲೇ ಹಾಕ್ಕೊಂಡ್ರೆ ಆಯಿತು. ಸುಲಭ ಮಾಡಲಿಕ್ಕೆ ಅಂದರೆ ಎಲ್ಲ ಗೊತ್ತಿರಬೇಕಷ್ಟೇ. ಒಂದೊಂದು ಸಲ ಮಾಡುವಾಗ ಕೆಡ್ತದೆ, ಏನಾಗೋದಿಲ್ಲ. ಒಂದು ಸಲ ಕೆಟ್ಟರೆ ಮತ್ತೊಂದು ಸಲ ಮಾಡ್ಕೋಬೋದು. ಮಾಡುವಾಗಲೇ ಕರೆಕ್ಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ಈ ಟೈಮ್ದಲ್ಲಿ ದರ್ಶನನ ಆ ಕಡೆ ಈ ಕಡೆ ಸರಿ ಮಾಡಿಕೊಂಡು ಲಾಟನ್ಗೆ ತೊಗೊಂಡು ಲಟ್ಸಿದ್ರೆ ಆಯ್ತು. ನೋಡಿ, ಈ ಥರ ಅಗಲ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ಅಗಲ ಮಾಡಿಕೊಂಡು ಈ ಥರ ಎಲ್ಲ ಲಟ್ಟಿಸ್ಬಿಡ್ಬೇಕು. ಬೇಗ ಬೇಗ ಸುಡೋದಿದ್ದಾಗಲಿ ಆರಿದ ಮೇಲೆ ನಮಗೆ ಆಗೋದಿಲ್ಲ, ಅದು ಲಟ್ಟಿಸ್ಲಿಕ್ಕೆ ಆಗೋದಿಲ್ಲ, ಅದು ಅಗಲ ಮಾಡಲಿಕ್ಕೆ ಆಗೋದಿಲ್ಲ, ಆ ಥರ ಆಗ್ತದೆ. ಇಷ್ಟು ದೊಡ್ಡದಾಗಿ ಅಗಲವಾಗಿ ತೆಳುವಾಗಿ ಲಟ್ಟಿಸ್ತೀನಿ. ಈ ಟೈಮ್ದಲ್ಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು ನೀವು, ಅಂದರೆ ಅದು ಕಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಆಮೇಲೆ ತಣ್ಣಗಾದ್ಮೇಲೆ ಮಾರ್ಕ್ ಮಾಡ್ಕೊಂಡು ಕೈ ಬಿಡಬೇಕು. ಸಟ್ಟಾಗ್ಲಿಕ್ಕೆ ಬೇಗ ಸಟ್ಟಾಗ್ತದೆ, ಜಲ್ದಿ ಜಲ್ದಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿರಿ, ಎಲ್ಲ ತಣ್ಣಗಾಗಿದೆ. ಈಗ ಪೀಸ್ ಮಾಡಿಬಿಡೋಣ. ಈ ಕಡೆ ಸುತ್ತಲೇ ಎಲ್ಲ ಈ ಥರ ಚಾಕು ಹಾಕಿ ಎಡ್ಜಸ್ಸನ್ನು ಬಿಡಿಸ್ಕೊಂಬಿಡಿ. ನೋಡಿ, ಈ ಥರ ಎಲ್ಲ ಬಂದುಬಿಡ್ತದೆ ಬೇಗ, ಅದೇನು ಎಲ್ಲಿ ಅಂಟೋದಿಲ್ಲ. ತುಪ್ಪ ಕರೆಕ್ಟಾಗಿ ಸವರ್ಕೊಂಡಿವಿ ಅಂದ್ರೆ ಇನ್ನೊಂದು ಸಲ ಗಟ್ಟಿಯಾಗಿ ಚಾಕು ಹಾಕಿ ಕರೆಕ್ಟಾಗಿ ಪೀಸ್ ಮಾಡ್ಕೊಳ್ಳಿ. ಹಿಂಗೆ ಮುರಿದು ಬಿಟ್ಟರು ಕೂಡ ಬರ್ತದೆ, ಪೀಸ್ ಮಾಡಲೇಬೇಕಂತಿಲ್ಲ ಚಾಕು ಹಾಕಿ. ನೋಡಿ, ಈ ಥರ ಮುರಿದು ಬಿಡಬೇಕು. ಎಲ್ಲಿಗೆ ಮಾರ್ಕ್ ಮಾಡಿರ್ತೀವಿ ಅಲ್ಲಿಗೆ ಕಟ್ಟಂತ ಮುರಿತೈತೆ ನೋಡಿರಿ. ಹಿಂಗೆ ನೋಡ್ರಿಲ್ಲ, ಚಾಕು ಚಾಕು ಹಾಕೋದೇ ಬೇಡ, ನಾವು ಕೈಲೇನೆ ಮುರಿಬೋದು. ನೋಡಿದ್ರಲ್ಲ ಎಷ್ಟು ಥರ ಚಿಕ್ಕಿ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ನಾವು ಸುಲಭವಾಗಿ ಆರೋಗ್ಯಕರವಾದ ಚಿಕ್ಕಿಯನ್ನು ತಯಾರಿಸ್ಕೋಬೋದು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ, ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸ್ಕೊಳ್ಳಿ ತಿಳಿಸಿ. ಪೀಸ್ಗಳು ಬಿಡಿಸ್ಗಳು ಕೂಡ ಸುಲಭ ನೋಡಿರಿ. ಈ ಥರ ಕಟ್ ಮಾಡಿದ್ದಲ್ಲಿ ಹಿಂಗೆ ಮಡಿಸಿಬಿಟ್ರೆ ಸಾಕು, ಪೀಸ್ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿರಿ. ಕಟ್ ಅಂತ ಮುರಿತದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ಚಿಕ್ಕಿ. ಕಟ್ ಅಂತ ಮುರಿದ್ರು ಕೂಡ ತೋರಿಸ್ತೀನಿ ನಿಮ್ಗೆ ನಾನು. ಈ ಥರ ಕಟ್ ಆಗ್ತಾಯಿದೆ. ಅಷ್ಟು ಮಕ್ಕಳಿಗೆ ಮಾಡಿಕೊಟ್ರೆ ಖುಷಿಯಿಂದ ತಿಂತಾರೆ. ಈ ಚಳಿಗಾಲದಲ್ಲಿ ಮಾಡಿಕೊಡಿ, ಅವ್ರು ತಿಂದು ತಿಂದು ಖುಷಿ ಪಟ್ಟರೆ ನಮಗೂ ಅದೇ ಅಲ್ವಾ ಸಂತೋಷ. ನೋಡಿರಿ, ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.